ಇಲ್ಲಾಂದರೆ ಗಾಡಿ ರಿಟರ್ನ್ ಹಾಕ್ಲಾ?
ಬೇಡ ಬೇಡ, ನಿಮ್ಮ ಮಾತಾಡಿ ಹೇಳಿ ಹೇಳಿ ಹೇಳಿ.
ನಮಸ್ಕಾರ, ವೀರೇಶ್ ಮನಗೂಳಿ ಅಂತ, ವಿಜಯಪುರ ಜಿಲ್ಲೆ ಬಸವನ ಬಾಗೇವಾಡಿ ತಾಲೂಕು ಮನಗೂಳಿ ಗ್ರಾಮ. ನಾವು ಸುಮಾರು ಒಂದು 9 ದಿನಗಳ ಕಾಲ ಗೋಕೃಪಾಮೃತ ಅಭಿಯಾನ ಅಂತ ಕರ್ನಾಟಕದಾದ್ಯಂತ ಸುಮಾರು 137ಕ್ಕೂ ಹೆಚ್ಚು ಸ್ಥಳಗಳಲ್ಲಿ ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲಿ ರೈತರಿಗೆ ಉಚಿತ ಗೋಕೃಪಾಮೃತ ಶುದ್ಧ ಕಲ್ಚರನ್ನು ಕೊಡುವಂಥ ಒಂದು ಅಭಿಯಾನವನ್ನು ಹಮ್ಮಿಕೊಂಡಿದ್ದೀನಿ. ಕಾರಣ ಕನೇರಿಯ ಆದರ್ಶ ಕಾಡಸಿದ್ದೇಶ್ವರ ಸ್ವಾಮೀಜಿಯವರ ಸಂಕಲ್ಪದಂತೆ ವಿಷಮುಕ್ತ ಕರ್ನಾಟಕ, ಕ್ಯಾನ್ಸರ್ ಮುಕ್ತ ಕರ್ನಾಟಕ ಮಾಡಬೇಕು ಅನ್ನುವಂಥ ಏನು ಸಂಕಲ್ಪ ಇದೆ, ಆ ಒಂದು ಸಂಕಲ್ಪದಂತೆ ನಮ್ಮ ರೈತರೆಲ್ಲರೂ ಭೂಮಿಗೆ ವಿಷ ಹಾಕೋದನ್ನು ಬಿಟ್ಟು ಸಂಪೂರ್ಣ ಸಾವಯವದಲ್ಲಿ ಬ್ಯಾಕ್ಟೀರಿಯಾಗಳನ್ನು ತುಂಬಿಸೋದ್ರ ಮುಖಾಂತರ ಭೂಮಿಯ ಫಲವತ್ತತೆಯನ್ನು ಹೆಚ್ಚಿಸಬೇಕು. ಆಮೇಲೆ ಆರೋಗ್ಯ ತುಂಬ ಇಂಪ್ರೂವ್ಮೆಂಟ್ ಆಗಬೇಕು ಅಥವಾ ಜನರೆಲ್ಲ ಆರೋಗ್ಯವಾಗಿರಬೇಕು, ಜನರಿಗೆ ವಿಷಮುಕ್ತ ಆಹಾರ ಸಿಗಬೇಕು ಅನ್ನುವಂಥ ದೃಷ್ಟಿಯಿಂದ ರೈತರೆಲ್ಲ ಸಾವಯವ ಕೃಷಿ ಮಾಡಲಿ, ಆಮೇಲೆ ಅವರು ಸ್ವಾವಲಂಬಿಗಳಾಗಲಿ, ಆಮೇಲೆ ಅವರು ಯಾವುದೇ ರೀತಿ ಜನರಿಗೆ ವಿಷ ಉಣಿಸಬಾರದು ಅನ್ನುವಂಥ ದೃಷ್ಟಿಯಿಂದ, ಮತ್ತು ಅವರು ಇಷ್ಟು ದಿನ ಹೇಗೆ ತಮ್ಮ ಜೀವನ ಪೂರ್ತಿ ತಮ್ಮ ಭೂಮಿಯಿಂದ ಹೇಗೆ ತಾವು ಅನ್ನವನ್ನು ಬೆಳ್ಕೊಂಡು ತಿಂದಿದ್ದಾರೋ ಅದೇ ರೀತಿ ಅವ್ರ ಮಕ್ಕಳಿಗೂ ಅನ್ನವನ್ನು ಬೆಳ್ಕೊಂಡು ತಿನ್ನಲಿಕ್ಕೆ ಆ ಭೂಮಿಯಲ್ಲಿ ಫಲವತ್ತತೆಯನ್ನು ಉಳಿಸ್ಲಿ ಅನ್ನುವಂಥ ದೃಷ್ಟಿಯಿಂದ ಭವಿಷ್ಯಕ್ಕೋಸ್ಕರ ಈ ಒಂದು ಅಭಿಯಾನವನ್ನು ನಾನು ಹಮ್ಮಿಕೊಂಡಿದ್ದೀನಿ.
ಹೇಗೆ ಮಾಡ್ತಾ ಇದ್ದೀರಾ, ಹೆಂಗೆ ಹಂಚ್ತಾ ಇದ್ದೀರಾ? ನೀವು ಅಷ್ಟು ದೂರದಿಂದ ಗೋಕೃಪಾಮೃತ ಕಲ್ಚರ್ ತೊಗೊಂಡ್ಬಂದು ಮನೆ ಮನೆಗೆ ಹೆಂಗೆ ತಲುಪಿಸ್ತಾ ಇದ್ದೀರಾ, ತೋರಿಸಿದಪ್ಪ ನಮ್ಗೆ ಹೇಳಿ.
ಇದು ಸುಮಾರು ನಾನು ಅಭಿಯಾನ ಇವಾಗ ಎಲ್ರಿಗೂ ಕಾಣಿಸ್ತಿರೋದು 9 ದಿನದ ಅಭಿಯಾನ. ಬಟ್ ಈ ಅಭಿಯಾನದ ಹಿಂದೆ ಒಂದು ಟೆಕ್ನಿಕಲ್ ಕೆಲಸ ಸುಮಾರು ಒಂದು 2 ತಿಂಗಳಿಂದನೇ ಮಾಡಿದ್ದೀನಿ. ಯಾರೇ ರೈತರು ಕರ್ನಾಟಕದಲ್ಲಿ ಎಲ್ಲೆಲ್ಲೇ ಸುಮಾರು 137 ಪಾಯಿಂಟ್ ಲೊಕೇಶನ್ಗಳನ್ನು ಏನು ಕೊಟ್ಟಿದ್ದೀನಲ್ಲ, ಅದೆಲ್ಲವೂ GPS ಮುಖಾಂತರನೇ ಮೊದಲು ನಾವು ಒಂದು ಸ್ಯಾಟಲೈಟ್ ಕ್ಯಾಮ್ರಾ ಮುಖಾಂತರನೇ ತಿರುಗಾಡಿದ್ದೀವಿ. ತಿರುಗಾಡ್ಕೊಂಡು ಅದು ಎಲ್ಲೆಲ್ಲಿ ಪಾಯಿಂಟ್ಸ್ ಮಾಡಿದ್ದೀವೋ ಅಲ್ಲಲ್ಲೂ ಜಾಗ ಇದೆಯಾ, ರೈತರಿಗೆ ನಿಲ್ಲಕ್ಕೆ ಜಾಗ ಸಿಗುತ್ತಾ ಅನ್ನೋದು 360 ಡಿಗ್ರಿ ಕ್ಯಾಮ್ರಾ ಮುಖಾಂತರ ರೊಟೇಷನ್ ಮಾಡಿಕೊಂಡು ಅಲ್ಲಿ ಚೆನ್ನಾಗಿ ಸ್ಪೇಸ್ ಇದೆಯಾ, ಒಂದು 10-20 ಜನ ಬಂದರು, ಒಂದು 50 ಜನ ಬಂದರು ನಿಲ್ಲಿಕ್ಕೆ ಜಾಗ ಇದೆಯಾ ಅನ್ನೋದನ್ನು ನೋಡಿಕೊಂಡು ಅಲ್ಲಿ ಪ್ರತಿಯೊಂದು 137 ಪ್ಲೇಸ್ಗೂ ಸ್ಯಾಟಲೈಟ್ ಕ್ಯಾಮ್ರಾ ಮುಖಾಂತರ 360 ಡಿಗ್ರಿ ಕ್ಯಾಮ್ರಾ ಮುಖಾಂತರ ಜಾಗ ನೋಡಿಕೊಂಡು ಫಿಕ್ಸ್ ಮಾಡಿದ್ದೀವಿ. ಫಿಕ್ಸ್ ಮಾಡಿಕೊಂಡು ಅದೆಲ್ಲ ಲೊಕೇಶನ್ಗಳನ್ನು ನಾವು ಆ ಪಾಯಿಂಟ್ ಹೆಸರಿನ ಮುಖಾಂತರ ಶೇರ್ ಮಾಡ್ಕೊಂಡಿದ್ದೀವಿ. ಆಮೇಲೆ ಒಂದು ವಾಟ್ಸಪ್ ಗುಂಪುಗಳನ್ನು ಮಾಡಿದ್ದೀವಿ, ಒಂದು 6-7. ಪ್ರತಿಯೊಂದು ಗುಂಪಲ್ಲೂ ಒಂದೊಂದು ಸಾವಿರ ಜನ ಇದ್ದಾರೆ, ಒಂದು 6-7 ಸಾವಿರ ಜನ ಜಾಯಿನ್ ಆಗಿದ್ದಾರೆ. ಅವರೆಲ್ರಿಗೂ ಆ ಒಂದು ಲಿಸ್ಟನ್ನು ನಾವು ರಿಲೀಸ್ ಮಾಡಿದಾಗ ಅವ್ರು ನೋಡ್ಕೊತಾರೆ, ಓ ನನಗೆ ಯಾವ ಪ್ಲೇಸು ನಮ್ಮ ಸುತ್ತಮುತ್ತ ಇಲ್ಲಿ ಎಲ್ಲಿ ಸಿಗುತ್ತೆ ಅನ್ನೋದು ನೋಡ್ಕೋತಾರೆ. ಅವ್ರು ನಿಯರ್ ಎಲ್ಲಾಗುತ್ತೋ ಆ ಲೊಕೇಶನನ್ನು ಅವ್ರು ಕ್ಲಿಕ್ ಮಾಡಿಬಿಟ್ರೆ ನಾನು ವಾಹನ ಯಾವ ಲೊಕೇಶನಲ್ಲಿ ಬಂದು ನಿಂತ್ಕೊಳ್ಳುತ್ತೆ, ಅದು ಒಂದು ಯಾವುದಾದ್ರೂ ಒಂದು ಡಾಬಾ ಆಗಿರ್ಬೋದು, ಪೆಟ್ರೋಲ್ ಬಂಕ್ ಆಗಿರ್ಬೋದು, ಸ್ಕೂಲ್ ಗ್ರೌಂಡ್ ಆಗಿರ್ಬೋದು, ದೇವಸ್ಥಾನ ಆಗಿರ್ಬೋದು, ಆ ರೀತಿ ನಾವು ಅದನ್ನು ಚೂಸ್ ಮಾಡಿದ್ದೀವಿ. ಅಲ್ಲೇ ರೈತರು ನನ್ನ ವಾಹನ ಬರೋಕ್ಕಿಂತ ಮುಂಚೆನೇ ಬಂದು ನಿಂತ್ಕೊಂಡಿರ್ತಾರೆ. ಬಂದ ತಕ್ಷಣ ಕೊಡ್ತಾ ಇರ್ತೀನಿ, ಹೋಗ್ತಾ ಇರ್ತೀನಿ. ಆ್ಯಂಡ್ ಪ್ರತಿಯೊಂದು ಜಾಗ ಬಿಟ್ಟ ಮೇಲೂ ಆಯಾ ಒಂದು ದಿನದ ವೇಳಾಪಟ್ಟಿ ಮಾಡಿದ್ದೀವಿ. ಆಯಾ ದಿನದ ವೇಳಾಪಟ್ಟಿಯನ್ನು ನಾನು ನಾಳೆ ಅಭಿಯಾನ ಮಾಡ್ತಿದ್ದೀನಿ ಅಂತಂದರೆ ಹಿಂದಿನ ದಿನನೇ ಅದರದ್ದೆಲ್ಲ ಅಪ್ಡೇಟನ್ನು ನಾನು ವಾಟ್ಸಪ್ಪಲ್ಲಿ ಹಾಕಿರ್ತೀನಿ. Then ಅದನ್ನು ಅವರು ನಾನು ಹಿಂದಿನ ಒಂದು ಸ್ಟಾಪನ್ನು ಬಿಟ್ಟ ತಕ್ಷಣ ಮುಂದೆ ಈ ಸ್ಟಾಪು ಬರ್ತಾ ಇದ್ದೀನಿ ಅಂತ ಅದನ್ನು ಮತ್ತೆ ಲೊಕೇಶನ್ ರೀ ಅಪ್ಡೇಟ್ ಮಾಡ್ತೀನಿ. ಆವಾಗ ಅಲ್ಲಿ ಸುತ್ತಮುತ್ತ ಯಾರು ತಗೋಬೇಕು ಅನ್ಕೊಂಡಿರ್ತಾರೋ ನನ್ನ ವಾಹನ ಬರುವಕ್ಕಿಂತ ಮುಂಚೆನೇ ಬಂದು ಅವರು ಆ ಪ್ಲೇಸಲ್ಲಿ ನಿಂತ್ಕೊಂಡಿರ್ತಾರೆ. ಎಲ್ರಿಗೂ ಒಂದು ಅರ್ಧ ಲೀಟ್ರು, 1 ಲೀಟ್ರು, ಅರ್ಧ ಲೀಟ್ರು, 1 ಲೀಟ್ರು ಕಲ್ಚರನ್ನು ಹಂಚ್ತಾ ಹೋಗ್ತಾ ಇದ್ದೀವಿ.
ಭಾಳ ಸಂತೋಷ. ಅದಕ್ಕೆ ಏನು ವ್ಯವಸ್ಥೆ ಮಾಡ್ಕೊಂಡಿದ್ದೀರಾ ತೋರಿಸಿ ಸ್ವಲ್ಪ ನಮ್ಗೆ ಹೇಳಿ. ಆ ಡ್ರಮ್ಮಲ್ಲಿ ಇದೊಂದು
ಬನ್ನಿ. ಈಗ ಲಾಸ್ಟ್ ಟೈಮು ಒಂದು ಸತಿ ಮಾಡಿದ್ವಿ, ಬಟ್ ಅದು ಒಂದು ಸಣ್ಣ ಕಾರಲ್ಲಿ 20-20 ಲೀಟ್ರ್ can ಎಲ್ಲ ತೊಗೊಂಡೋಗಿ ಸ್ವಲ್ಪ ಜಾಸ್ತಿ ಕಷ್ಟ ಆಗಿತ್ತು. ಈ ಸತಿ ಏನು ಮಾಡಿದ್ದೀನಿ ಅಂದರೆ 200 ಲೀಟ್ರು ಮೇಲ್ಗಡೆನೂ ಅಂದರೆ ಪೂರ್ತಿ ಇದಕ್ಕೆ ಇದಿದೆ, ಇದಕ್ಕೊಂದು ಏರ್ ಪಾಸ್ ಆಗಲಿಕ್ಕೆ ಈ ರೀತಿ ಒಂದು ವಾಲ್ ಕೂಡಿಸ್ಕೊಂಡಿದ್ದೀನಿ. ಆಮೇಲೆ ಕೆಳಗಡೆ ಎಲ್ಲ ಜನರಿಗೂ ಹಂಚಲಿಕ್ಕೆ ಅಂತ ಇಲ್ಲೊಂದು ವಾಲ್ ಕೂಡಿಸೋದೀನಿ, ಅದಕ್ಕೊಂದು ಪೈಪ್ ಹಾಕಿದ್ದೀನಿ. ನಾನು ಈ ಒಂದು ಪೈಪನ್ನು ಇಲ್ಲಿ ಎತ್ತು ಕಟ್ಬಿಟ್ಟಿರ್ತೀನಿ ಆನ್ the way ಹೋಗುವಾಗ. ಜನ ಬಂದ ತಕ್ಷಣ ನಾನು ಇದನ್ನೇ ಈ ಪೈಪನ್ನು ಕೆಳಗಡೆ ತೊಗೊಂಡು ಅವ್ರವ್ರ ಬಾಟ್ಲಿಗೆ ಹಾಕ್ಬಿಡ್ತೀನಿ. ಹಾಕ್ಬಿಟ್ಟು ಎಲ್ಲ ಇದು ಮಾಡ್ಕೊತೀನಿ. ಟೋಟಲಿ 2 ಡ್ರಮ್ ತರುವಂಥ ಪ್ಲ್ಯಾನ್ ಇತ್ತು, ಬಟ್ ಆ 2 ಡ್ರಮ್ ಥರ ಗಾಡೀಲಿ ಹಿಡ್ಕೊಳ್ಳಿಲ್ಲ. ಹಾಗಾಗಿ ಇದು ಒಂದು 200 ಲೀಟ್ರ್ ಡ್ರಮ್ ಇದನ್ನು ತುಂಬಿ, ಆಮೇಲೆ 35 40 ಲೀಟ್ರ್ ಕೆಪಾಸಿಟಿ ಇರೋದು ಒಂದು 5 ಕ್ಯಾನ್ ಹಾಕೊಂಡಿದ್ದೀನಿ. ಇಲ್ಲೊಂದು 200 ಲೀಟ್ರ್ ಇಟ್ಕೊಳ್ಳುತ್ತೆ, ಇಲ್ಲೊಂದು 200, ಟೋಟಲಿ 400 ಲೀಟ್ರ್ ಇರುತ್ತೆ. ಅರ್ಧ ಅರ್ಧ ಲೀಟ್ರ್ ಕೊಟ್ರು ಪ್ರತಿ ದಿನಕ್ಕೆ ಇಡೀ ನಮ್ಮ ರೈತರಿಗೆ ಒಂದು 800 ಜನರಿಗೆ ನಾನು ಕಲ್ಚರ್ ಹಂಚ್ಬೋದು. ಅಷ್ಟು ಹಂಚ್ತಾ ಇದ್ದೀನಿ, ಹೋಗ್ತಾ ಇದೆ, ಎಲ್ಲರೂ ತಗೊಳ್ತಾ ಇದ್ದಾರೆ. ಸರಿಯಾಗಿ ಬಳಕೆ ಮಾಡಿಕೊಂಡು ವಿಷಮುಕ್ತ ಕರ್ನಾಟಕದ ಜೊತೆ ತಾವೆಲ್ಲರೂ ಸಾವಯವ ಕೃಷಿಯನ್ನು ಮಾಡ್ತಾರೆ ಅಂತ ಅನ್ನುವಂಥ ಒಂದು ಭರವಸೆಯ ಮೇರೆಗೆ ಗುರುಗಳ ಆಶೀರ್ವಾದದಿಂದ ನಾವು ಇದನ್ನು ಈ ಒಂದು ಸೇವೆನ ಮಾಡ್ತಾ ಇದ್ದೀನಿ.
ಭಾಳ ಸಂತೋಷ ಅದು. ನಿಮಗೆ ಯಶಸ್ವಿ ಆಗಲಿ, ಅಭಿಯಾನ ಯಶಸ್ವಿ ಆಗಲಿ.
Thank you sir, thank you thank you thank you.
ತುಂಬ ಸಂತೋಷ ನಮ್ಮ ಕಡೆಯಿಂದ ಅಭಿನಂದನೆಗಳು. ನಮಸ್ಕಾರ.
ನಮಸ್ಕಾರ.